ಅಣ್ಣ ತಾಂಡವ ಕೊಡವ ಅಣ್ಣ? ತಾಂಡವ ಕೊಡವು. ಏನ್ ರೇಟ್ ಹೇಳ್ತೀರ ಅಣ್ಣ ಮರಿ? ಹೆಣ್ಮರಿನಾ? ಏನ್ ರೇಟ್ ಅಣ್ಣ ಹೆಣ್ಮರಿ? ಆರೂವರೆ ಸಾವಿರ ಒಂದು. ಎಲ್ಲ ಎಷ್ಟು ತಿಂಗಳು ಅಣ್ಣ? ಎರಡ್ ತಿಂಗಳು. ವಾರ ವಾರ ಬರ್ತೀರಾ? ಏನ್ ರೇಟ್ ಹೇಳ್ತೀರಣ್ಣ? ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು. ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ? ಎಷ್ಟಣ್ಣ? ಏಳು ತಿಂಗಳ ಮೇಲೆ. ಯಾವ ಊರಣ್ಣ? ವಾರ ವಾರ ಬರ್ತೀರಾ? ನೋಡ್ರಿ, ವಾರ ವಾರ ಬರ್ತಾರಂತೆ. ಏಳು ತಿಂಗಳು ಮರಿ ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾರೆ. ಯಾರನ್ನ ಸಾಕಾಣಿಕೆ ಮಾಡೋರು ಬರ್ಬೋದು. ಫಾರಮಿ ಸಾಕಾಣಿಕೆ ಮಾಡೋರಿ ಚೆನ್ನಾಗಿದಾವೆ ನೋಡ್ರಿ. ಇವತ್ತು ಪಾವಗಡ ಮಾರ್ಕೆಟ್ ಬಂದೀನಿ. ಪಾವಗಡ ಮಾರ್ಕೆಟ್ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರಲ್ಲ, ಮರಿದು ಮತ್ತೆ ಪಟ್ಟಿದು ಸಬ್ ಸಪ್ರೇಟ್ ಮಾಡಿರ್ತೀನಿ ನೋಡ್ರಿ. ಚೆನ್ನಾಗಿದೆ ಪಾವಗಡ ಮಾರ್ಕೆಟ್ ನ ಒಳ್ಳೊಳ್ಳೆ ಮರಿ ಬಂದಿದಾವೆ. ಇದೆ ರಶ್ ಇದೆ ಪಾವಗಡ ಮಾರ್ಕೆಟ್. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹನ್ನೊಂದು ಮುನ್ನೂರು.
ಹನ್ನೊಂದು ಮುನ್ನೂರು ನೋಡ್ರಿ, ಹನ್ನೊಂದು ಮುನ್ನೂರು. ಕೊಂಬ್ ಬಂದಿದಾವೆ. ಫಾರಮ್ ಸಾಕಾರಿ ಚೆನ್ನಾಗಿರ್ತಾವ ಮರಿ. ಅಣ್ಣ ಟೋಟಲ್ ಎಷ್ಟಿದಾವೆ?
ಹತ್ತು.
ಹತ್ತಿದಾವೆ. ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಬರ್ತದೆ.
ವಾರ ವಾರ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಇದೊಂದೇ.
ಒಂದೇ ಪಾವಗಡ ಒಂದೇ, ಸೋಮವಾರ ಒಂದೇ ನಡೆಯೋದು ಇದು
ಪಾವಗಡ ಒಂದೇನ, ಸೋಮವಾರ ಒಂದೇ.
ನೋಡ್ರಿ. ಸೋಮವಾರ ಬರೀ ಪಾವಗಡಕ್ಕೆ ಒಂದೇ ಒಂದೇ ಮಾರ್ಕೆಟ್ ಅಂತ ಇವ್ರು ಮಾಡೋದು. ಚೆನ್ನಾಗಿದಾವ ಮರಿ. ಯಾರವಣ ನಿಮ್ಮವಣ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಏಳು ಸಾವಿರದ ಆರುನೂರು.
ಏಳು ಸಾವಿರದ ಆರ್ನೂರು. ಹೆಣ್ಣು ಮರಿನಾ?
ಪಟ್ಲಿ.
ಪಟ್ಲಿ ಮರಿನೇ. ಹಾ, ಏಳು ಸಾವಿರದ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಇದೇ ಪಾವಗಡನೇ ಜಾಸ್ತಿ.
ಪಾವಗಡ ಒಂದೇ. ಆ ಗಾಡಿಯಾಗಿರೋ ನಿಮ್ಮವೇನಾ? ಇವು ಸೇಮ್ ರೇಟಾ ಅಣ್ಣ ನಿಮ್ಮವ? ಇವೆಲ್ಲ ಹೆಣ್ಣು ಮರಿ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಏಳುವರೆ ಹೇಳಿದಣ.
ಏಳುವರೆ. ವಾರ ವಾರ ಬರ್ತೀರಾ? ನೋಡ್ರಿ, ವಾರ ವಾರ ಬರ್ತಾರೆ. ಹೆಣ್ಣು ಮರಿ ಬೇಕಾದವರು ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಮತ್ತೆ?
ಎಲ್ಲ ಸೀರಾ ಕೊಡ್ತೀವಿ.
ಸಿರಾನು ಬರ್ತೀರಾ? ನಾಳೆ ಸಿರಾ ಇರ್ತೀರಾ? ಮಂಗಳವಾರ ನೋಡ್ರಿ, ನಾಳೆ ಸಿರಾ ಇರ್ತಾರೆ. ಧ್ರುವಕ್ಕೂ ಬರ್ತೀರಾ? ನೋಡಿಲ್ಲಲ್ಲ ಗುರು ದುರ್ಗ. ಹೌದಾ? ನೋಡ್ರಿ, ಧ್ರುವಕ್ಕೂ ಬರ್ತಾರೆ. ಸಿರಾ, ದುರ್ಗಾ, ಪಾವಗಡ. ಪಾವಗಡ ಹೆಣ್ಮರಿ ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ಮರಿ ಹಾಕಿರ್ತೀರಲ್ಲ, ಅದೇ ಲೈನ್ ಆಗಿರ್ತೀರಾ? ಹಾ.
ನೋಡ್ರಿ ಮರಿ ಲೆಂತ್ ಲೆಂತ್ ಮರಿ ಅಂತಿರಲ್ಲ, ಮರಿ ಲೆಂತ್ ಇದಾವೆ ಇವು, ಪೂರ್ತಿ ಲೆಂತ್ ಇದಾವೆ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ? ಏನ್ ರೇಟ್ ಹೇಳ್ತೀರಾ?
ಇವೇ ಒಂಬತ್ತುವರೆ ಹೇಳ್ತೀವಿ ಸಟ್ಟ.
ಒಂಬತ್ತುವರೆ. ಹೆಣ್ಮರಿನಾ?
ಪಟ್ಲಿ ಹೆಣ್ಮರಿ ಎಲ್ಲವೇ.
ಓ ಮಿಕ್ಸ್ ಇದಾವೆ ನೋಡ್ರಿ, ಪಟ್ಲಿ ಹೆಣ್ಮರಿ ಮಿಕ್ಸ್ ಇದಾವಂತೆ. ಒಂಬತ್ತುವರೆ ಹೇಳ್ತಾರೆ. ಪಟ್ಲಿ ಆದ್ರೆ ಏನ್ ರೇಟ್ ಹೇಳ್ತೀರಾ?
ಪಟ್ಲಿ ಹತ್ತು ಹತ್ತುವರೆ ಹೇಳ್ತೀವಿ.
ಪಟ್ಲಿ ಆದ್ರೆ ಹತ್ತು ಹತ್ತುವರೆ ಹೇಳ್ತಾರೆ. ಹೆಣ್ಮರಿ ಆದ್ರೆ ಎಂಟೂವರೆ. ಏನ್ ರೇಟ್ ಹೇಳ್ತೀರ ಅಣ್ಣ ಮರಿ?
ಅಣ್ಣ
ಹಾ,
ನಾಲ್ಕೂವರೆ ಹೇಳ್ತಾನ.
ನಾಲ್ಕೂವರೆ ಸಾವಿರ. ಹೆಣ್ಮರಿನಾ?
ಒಂದ್ ಪಟ್ಲಿ ಮರಿ, ಎರಡು ಹೆಣ್ಮರಿ.
ಓ, ಒಂದ್ ಪಟ್ಲಿ ಮರಿ ಎರಡು ಹೆಣ್ಮರಿ ಇದಾವಂತೆ. ನಾಲ್ಕೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಬರೀ ಪಟ್ಲಿ ತಾಣರಿಗಾದ್ರೆ
ಬರೇ ಪಟ್ಲಿ ತಮಾರಿ ಐದು ಸಾವಿರ.
ಐದ್ ಸಾವಿರ ಹೇಳ್ತೀರಾ. ಐನೂರು ರೂಪಾಯಿ ಜಾಸ್ತಿ ಬರೀ ಪಟ್ಲಿ ತಾಣರಿಗೆ.
ಎರಡು ಹೆಣ್ಮರಿ ಇದ್ದಾವಲ್ಲ ಪಟ್ಲಿ ಮರಿ.
ಎಷ್ಟಿದಾವೆ ಹೆಣ್ಮರಿ?
ಎರಡು ಎರಡು.
ಎರಡು ಹೆಣ್ಮರಿ ಅದಾವ, ಇನ್ನಿದಾವಲ್ಲ ಪಟ್ಲಿ ಮರಿ.
ಹ್ಞೂ, ಇದಾವಲ್ಲ.
ಏನ್ ರೇಟ್ ಹೇಳ್ತೀರಣ್ಣ?
ನಾವು ಹತ್ತುವರೆ ಹೇಳ್ತೇವೆ.
ಹತ್ತುವರೆ ಸಾವಿರ ಒಂದ್ ಹೇಳ್ತೀರಾ. ವಾರ ವಾರ ಬರ್ತೀರಾ?
ಹ್ಞೂ,
ಎಲ್ಲ ಎಷ್ಟ್ ತಿಂಗಳು ಮರಿ ಅಣ್ಣ?
ಅದು ಒಂದು ಎಂಟು ತಿಂಗಳ ಮರಿ.
ಎಂಟ್ ತಿಂಗಳು ಮರಿ ಎಲ್ಲ. ನೋಡ್ರಿ ಎಲ್ಲ ಕೊಂಬ್ ಮಾಡಿದಾವ ಇವು, ಚೆನ್ನಾಗಿದಾವ ಸಾಕ ಸಾಕಾಣಿಕೆ. ಅಣ್ಣ ಪಟ್ಲಿ ಇದಾವ ಅಣ್ಣ ಇದ್ರಾಗೆ? ಪಟ್ಲಿನೇ ಹೆಣ್ಮರಿ ಅಣ್ಣ? ಪಟ್ಲಿ. ಏನ್ ರೇಟ್ ಹೇಳ್ತೀರಣ್ಣ?
ಹತ್ತುವರೆ ಅಂತ.
ಹತ್ತುವರೆ ಅಂತಾರೆ, ನೀನ್ ಹದಿನೈದು ಸಾವಿರ, ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಯಜಮಾ ಯಜಮಾನ್ರೆ ನಿಮ್ಮವ ವಾರ ವಾರ ಬರ್ತೀರಾ? ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ಒಂದು Chandravalli Express.
ಯಾವ ಚಾನಲ್ ಅಣ್ಣ ಇದು?
ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಿದ್ದಾರೆ.
ಅವ್ರು ಜೂಮ್ ಮಾಡಿ, ಅವರೇ ಯಜಮಾನ.
ಏ ಯಜಮಾನ್ರು ಬಿದ್ದಿದ್ದಾರೆ ನೋಡ್ರಿ. ಬ್ಲಾಕ್ ಅಂಡ್ ವೈಟು ಮಿಕ್ಸ್ ಇರುತ್ತೆ, ಬ್ಲಾಕ್ ವೈಟ್ ಮಿಕ್ಸ್ ಇರುತ್ತೆ. ಎಳಗ ಕ್ರಾಸಿಂಗ್ ಅನ್ನಿಸ್ತತೆ, ಬ್ಲಾಕ್ ವೈಟ್ ಮಿಕ್ಸ್ ಇರುತ್ತೆ. ನಿಮ್ಮ ಅಣ್ಣ ಯಾರವಣ್ಣ ಇವು? ಏನ್ ರೇಟ್ ಹೇಳ್ತೀರಣ್ಣ ಇವು?
ನಾವು ಒಂಬತ್ತುವರೆ ಸಾವಿರ ಹೇಳ್ತೀವಿ.
ಒಂಬತ್ತುವರೆ ಸಾವಿರ. ಪಟ್ಲಿನ ಹೆಣ್ಮರಿ ಅಣ್ಣ? ಪಟ್ಲಿ. ಅಣ್ಣ ಎಲ್ಲ ಎಷ್ಟು ತಿಂಗಳವು ಇರ್ಬೋದು ಅಣ್ಣ?
ಹಣ ಎಲ್ಲ ಮೂರು ತಿಂಗಳಾಗಿದೆ.
ಎಲ್ಲ ಮೂರ್ ತಿಂಗಳು. ಮೂರ್ ನೋಡ್ರಿ, ಮೂರ್ ತಿಂಗಳಿಗೆ ಅಲ್ಲೇ ಎಷ್ಟು ಉದ್ದ ಕೊಂಬ್ ಬಂದಿದಾವ ಇವಕ್ಕೆ. ಅಣ್ಣ ವಾರ ವಾರ ಬರ್ತೀರಾ ಅಣ್ಣ? ವಾರ ವಾರ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಹೋದ್ರೆ? ಸಿರಾ ಅಂದ್ರೆ ನಾಳೆ ಸಿರಾ ಹೋಗ್ತೀರಾ? ರಾಂಪುರ ಸಿರಾ ನಾಳೆ ಸಿರಾ ರಾಂಪುರ.
ನಾಳೆ ಶಿರಾ, ಶನಿವಾರ ರಾಂಪುರ, ಅನಂತಪುರ ಸಂತೆ ಭಾನುವಾರ.
ಅಣ್ಣ ಹೆಣ್ಮರಿ ಇವು ಏನ್ ರೇಟ್ ಹೇಳ್ತೀರಣ್ಣ?
ಐದು ಸಾವಿರದ ಆರುನೂರು.
ಐದ್ ಸಾವಿರದ ಆರ್ನೂರು ರೂಪಾಯಿ ಹೇಳ್ತೀರಾ. ವಾರ ವಾರ ಬರ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಈ ಮಾರ್ಕೆಟ್ ಬಿಟ್ರೆ?
ಅನಂತಪುರ, ಪಾವಗಡ.
ಪಾವಗಡ, ಪಾವಗಡ ಒಂದೇ
ಯೂಟ್ಯೂಬ್ ಹಾಕೋದೆ.
ನೋಡ್ರಿ. ಇವತ್ತು ಪಾವಗಡ ಮಾರ್ಕೆಟ್ ಬಂದೀನಿ. ಪಾವಗಡ ಮಾರ್ಕೆಟ್ ಪಾರ್ಗೋ ಪಾವಗಡ ಮಾರ್ಕೆಟ್ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರಲ್ಲ, ಮರಿದು ಮತ್ತೆ ಪಟ್ಲಿದು ಸಬ್ ಸಪ್ರೇಟ್ ಮಾಡಿರ್ತೀನಿ ನೋಡ್ರಿ. ಚೆನ್ನಾಗಿದೆ ಪಾವಗಡ ಮಾರ್ಕೆಟ್ ನ ಒಳ್ಳೊಳ್ಳೆ ಮರಿ ಬಂದಿದಾವೆ. ಇದೆ ರಶ್ ಇದೆ ಪಾವಗಡ ಮಾರ್ಕೆಟ್. ಅಣ್ಣ ನಿಮ್ಮ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ?
ఎనిమిది
ಎನಿಮಿದಿ అంటే
ಒಂದೊಂದು ఎనిమిది ఎనిమిది ఒకటి
ಎಂಟ್ ಸಾವಿರ ಒಂದೊಂದು ಎಂಟ್ ಸಾವಿರ. ಗಂಡೆ ಎಣ್ಣೆ ಮಿಕ್ಸ್ ಪೂರ. ಏನ್ ರೇಟ್ ಹೇಳ್ತೀರಣ್ಣ?
ಏಳು ಸಾವಿರ.
ಏಳ್ ಸಾವಿರ. ಗಂಡೆ ಎಣ್ಣಣ್ಣ?
ಗಂಡು.
ಗಂಡು ಪಟ್ಲಿ ಏಳ್ ಸಾವಿರ ರೂಪಾಯಿ. ಬ್ಲಾಕ್ ಅಂಡ್ ವೈಟ್ ನೋಡಿ, ಚೆನ್ನಾಗಿದಾವ ಮರಿ.
తీసుకో మళ్ళీ మాకోనికి
ನೋಡ್ರಿ ಇವು ಅಷ್ಟೇ ಬ್ಲಾಕ್ ಅಂಡ್ ವೈಟ್.
కాదు, ఆ మంచి కాలు పెట్టు పెద్ద గౌడు.
ಎಳಗ ಏಮ ಏಮಣ ನೀ ಪೇರು? ನೋಡ್ರಿ ಚೆನ್ನಾಗಿದಾವೆ ನೋಡ್ರಿ. ಮಾರ್ಕೆಟಿಗೆ ಇನ್ನ ಈಗ ಎಂಟ್ರಿ ಆಗ್ತದೆ. ಒಂಬತ್ತು ಗಂಟೆ ಆದ್ರೆ ಎಂಟ್ರಿ ಆಗ್ತದವೆ.
ಯಾವ ನಿಮ್ದು?
ಅಣ್ಣ ಮಾರ್ಕೆಟ್ ಎಷ್ಟು ಗಂಟೆ ತನಕ ನಡೀತತ್ರ ಅಣ್ಣ ಇಲ್ಲಿ?
ಹನ್ನೊಂದು ಗಂಟೆ.
ಹನ್ನೊಂದು ಗಂಟೆ ಕ್ಲೋಸು. ಎಷ್ಟು ಗಂಟೆ ಸ್ಟಾರ್ಟ್ ಆಗ್ಬೋದು ಅಣ್ಣ?
ಆರೂವರೆಗೆ.
ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. ಅಣ್ಣ ಯಾವ ಊರು ಅಣ್ಣ ನಿಮ್ದು?
ನಾನು ತಿರುಮನಿ, ತಿರುಮನಿ, ಹಾಂ, ಕರ್ನಾಟಕ.
ಆ ತಿರುಮಲ, ಆಂಧ್ರ, ಕರ್ನಾಟಕ. ಅಣ್ಣ ವಾರ ವಾರ ಬರ್ತೀರಾ?
ಹಾಂ, ತಿರುಮನಿ. ವಾರ ವಾರ ಬರ್ತೀವಿ.
ನಿಮ್ಮವೇ ಅಣ್ಣ ಇವು?
ಹಾಂ, ನಮ್ಮದು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಎಂಟು ಸಾವಿರ.
ಎಂಟು ಸಾವಿರ. ನೋಡ್ರಿ ಫಾರಮ್ನ ಸಾಕರಿಗೆ ಚೆನ್ನಾಗಿದಾವೆ, ಹೆದರಿಕೆ ಇರಲ್ಲ. ಯಾಕಂದ್ರೆ ಕೊಂಬ್ ಬಂದಿದಾವೆ, ಬರೀ ಲೆಂತ್ ಇದಾವೆ, ಇರ್ತವೆ ಒಂದೊಂದ್ ಸಣ್ಣವಿಲ್ಲ ಅಂತ ಚೆನ್ನಾಗಿದಾವೆ
ಎಂಟು ಸಾವಿರ, ಎಂಟು ಸಾವಿರದ ಐನೂರು. ಮಾಡೋಣ.
ఏ బాగుంది సార్.
ಹಾಂ, ಮಾಡೋಣ.
అప్పుడే వచ్చావా మా కనుక్కోలేరు నువ్వు తెలుగు.
ನೋಡ್ರಿ. ಇವು ಇವು ಅಂತೂ ಬಹಳ ಚೆನ್ನಾಗಿದಾವೆ ಮರಿ. ನೋಡ್ರಿ ಲೆಂತಿ ಲೆಂತಿ ಅಂತೀರಲ್ಲ, ಇಷ್ಟು ಲೆಂತ್ ಬರ್ತಾವ ಮರಿ. ಅಷ್ಟೇ ಇಷ್ಟೇ ಲೆಂತ್ ಬರೋದು. ಕೆಂಗುರಿ ಹಂಗ್ ಪೂರ್ತಿ ಲೆಂತ್ ಬರಲ್ಲ, ಲೆಂತ್ ಇರುತ್ತೆ, ಏನ್ ತೊಂದರೆ ಇಲ್ಲ, ಚೆನ್ನಾಗಿದಾವೆ. ಅಣ್ಣ ನಿಮ್ಮ ಅಣ್ಣ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಎಂಟ್ ಸಾವಿರ. ಎಂಟ್ ಸಾವಿರ ಒಂದ್ ಹೇಳ್ತಾರೆ. ವಾರ ವಾರ ಬರ್ತೀರಣ್ಣ ಮಾರ್ಕೆಟಿಗೆ? ವಾರ ವಾರ ಬರ್ತಾರಂತೆ. ಎಂಟ್ ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗಿದಾವ ಮರಿಗಳು. ಬರೇ ಪಟ್ಲಿ ಇದಾವ, ಹೆಣ್ಣು ಇದಾವ ಅಣ್ಣ? ಎಲ್ಲ ಪಟ್ಲಿ ಅಂತ ನೋಡಿ.
ಅಣ್ಣ ಏನ್ ತಾಂಡಿದ್ದ ಮಾರದ? ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಮರಿ?
ಐದುವರೆ ಹೇಳ್ತಿದ್ದೀನಿ.
ಐದೂವರೆ ಸಾವಿರ. ಅಣ್ಣ ಹೆಣ್ಣ ಗಂಡ ಅಣ್ಣ?
ಹೆಣ್ಣು ಹೆಣ್ಣು.
ಹೆಣ್ಣು ಹೆಣ್ಣು. ನೋಡ್ರಿ ಇವು ಆಲೆ ನಮ್ ಸೈಡ್ ದುರ್ಗ, ಆ ಹೊಸದುರ್ಗ ಈ ಸೈಡ್ ಕುರಿಗಳು. ಅಣ್ಣ ನಿಮ್ಮವ್ರ ಅಣ್ಣ?
ಮಡಗ್ಸಿರ.
ಮಡಕ್ಸೀರಾ. ಏನ್ ರೇಟ್ ಹೇಳ್ತೀರಣ್ಣ ಒಂದು?
ಏಳುವರೆ ಏಳು
ಏಳುವರೆ ಸಾವಿರ ಹೇಳ್ತೀರಾ. ಗಂಡು ಗಂಡೆದಾವ ಬರೀ ಹೆಣ್ಣ?
ಬರೀ ಗಂಡೆ.
ಬರೇ ಗಂಡೆ. ನೋಡ್ರಿ ಎಲ್ಲ ಪಟ್ಲಿ ಮರಿ ಅಂತೆ, ಏಳು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಬರ್ಬೋದು ಪಾವಗಡ ಮಾರ್ಕೆಟ್ ಒಳ್ಳೊಳ್ಳೆ ಮರಿ ಬರ್ತವೆ. ಎಲ್ಲಾ ಮಾರ್ಕೆಟ್ ಒಳ್ಳೊಳ್ಳೆ ಮರಿ ಬರ್ತಾವಿಲ್ಲ ಅಂತಲ್ಲ. ಪಾರ್ಕೆ ಪಾವಗಡದಾಗ ಏನಂದ್ರೆ ಆಂಧ್ರದಿಂದ ಮಡಕ್ಸಿರ ಈಗ ಎಲ್ಲ ಆಂಧ್ರದಿಂದ ಒಂದ್ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ?
ಇಲ್ಲ ಅಣ್ಣ, ಇದು ತಗೊಂಡಿರೋ
ಹಾ ಏನ್ ರೇಟಿಗೆ ತಗೊಂಡ್ರ ಅಣ್ಣ?
ಆರು ಸಾವಿರದ ಒಂಬೈನೂರು ತಗೊಂಡಿದ್ದೀವಿ ಅಣ್ಣ.
ಆರ್ ಸಾವಿರದ ಒಂಬೈನೂರು ಸಾಕಕ್ಕೆ.
ಹ್ಞೂ ಸಾಕಾಗಿ ಚೆನ್ನಾಗಿದೆ ಅಮ್ಮ.
ಚೆನ್ನಾಗಿದಾವ ಮರಿ, ಇದ ಚೆನ್ನಾಗಿದಾವ, ಒಳ್ಳೆವೇ ಆರ್ಸ್ಕೊಂಡಿದ್ದಾರೆ. ಆರ್ ಸಾವಿರದ ಒಂಬೈನೂರು ಅಣ್ಣ.
ಒಂಬೈನೂರು.
ಹೆಂಗೈತ್ ಮಾರ್ಕೆಟ್
ಪರವಾಗಿಲ್ಲ ಅಣ್ಣ, ಮರಿ ಮರಿ ಸ್ವಲ್ಪ ಕಡಿಮೆನೇ ಈ ಸಾರಿ ಬಂದಿರೋದು.
ಈ ವಾರ? ಹಾ ಈ ವಾರನೇ ಬಂದು ಆರ್ಸ್ಕೊಂಡಿದ್ದ, ಹೋದ ವಾರನೂ ಬಂದು ಚೆಕ್ ಮಾಡಿದ್ರ?
ಇಲ್ಲ, ಈ ವಾರ ಬಂದು ಹಾಕ್ಸ್ಕೊಂಡಿರೋದು.
ಆರ್ಸ್ಕೊಂಡಿರೋದು.
తీసుకో, అట్లే ఎత్తుకో పైనకి. ఆగా బండ్లోకేసాయి,
ಯಾರವ್ರಿ ಇವು?
బండ్లోకే సిల్క్ తీసి బండ్లోకే.
ಯಾರವ್ ಇವು ಅಣ್ಣ? ನಿಮ್ಮವ? ನಿಮ್ಮವ? ಏನ್ ರೇಟ್ ಹೇಳ್ತೀರಣ್ಣ ಒಂದೊಂದು?
వ్యాపారం అర్థం ಮೇಲೆ ಹೇಳ್ತೆ.
ಎರಡು ನರ ಅಂತೆ ಏಳು ಸಾವಿರದ ಐನೂರು.
ಏಳು ಏಳು ಸಾವಿರದ ಐನೂರು.
ಏನು ವ್ಯಾಪಾರ ಆದ್ವು ಆಲೆ? ಯಾರಿಗಾದ್ವು ಅಣ್ಣ?
బండ ಬೇಡ ఉండాడు.
ಅವ್ರ ಯಜಮಾನ್ರಿಗಾದ್ವಾ? ನೋಡ್ರಿ ಯಜಮಾನ್ರಿಗೆ ಏಳು ಸಾವಿರದ ಐನೂರು ರೂಪಾಯಿ ಹಂಗ ವ್ಯಾಪಾರ ಆದ್ವು ಅಂತೆ. ಚೆನ್ನಾಗಿದಾವ ಮರಿ, ಕೊಂಬೆಲ್ಲ ಹೊರಟಿದಾವೆ. ಏನ್ ಮರಿ ಇಂಜರಿ ಹಂಗಿಲ್ಲ, ಎಲ್ಲ ಲೆಂತ್ ಇರ ಲೆಂತ್ ಇರವೆ, ಎಲ್ಲ ಲೆಂತ್ ಇರವೆ ನೋಡ್ರಿ. ಇಲ್ಲೂ ಒಂದ್ ಲೆಂತ್ ಇರೋ ಮರಿ. ವಾರ ವಾರ ಬರ್ತೀರಣ್ಣ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಿ? ಮಾರ್ಕೆಟ್ ಬಿಟ್ರೆ ಪಾವಗಡನೇ ಜಾಸ್ತಿ.
ಪಾವಗಡ ಜಾಸ್ತಿ.
ಚೆನ್ನಾಗಿದಾವ, ಅಷ್ಟು ತಗೊಂಡಿದ್ದಾರೆ ಯಜಮಾನ್ರು.
ఏయ్ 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 దాంట్లోకి దాంట్లోకేసి బయటికి రా చెప్తా.
ಅಣ್ಣ ನಿಮ್ಮವಣ? ನಿಮ್ಮವಣ ಅಂದೆ. ಚೆನ್ನಾಗಿದಾವ ಮರಿ, ಸಣ್ಣವಾದ್ರು ಬಹಳ ಚೆನ್ನಾಗಿದಾವ ನೋಡಕ್ಕೆ. ನಿಮ್ಮವಣ? ಏನ್ ರೇಟ್ ಹೇಳ್ತೀರಣ್ಣ? ಆ ಕನ್ನಡ ರಾಲ್ಲೇದಾ? ಕನ್ನಡ ಬರಲ್ಲಂತೆ ಅವರಿಗೆ. ಅಣ್ಣ ರೇ ರೇಟ್ ಎಂತ ಅಣ್ಣ?
ಅಣ್ಣ ಏನ್ ರೇಟ್ ಅಣ್ಣ?
ಹದಿಮೂರು ಸಾವಿರ.
ಹದಿಮೂರು ಸಾವಿರ. ಪಟ್ಲಿ ಅಣ್ಣ ಎಲ್ಲ? ಯಾವ ಊರಣ್ಣ?
ಇದೇ ಟೌನೇ ಪಾವಗಡ.
ಪಾವಗಡನೇ. ವಾರ ವಾರ ಬರ್ತೀರಾ? ಎಷ್ಟು ತಿಂಗಳು ಮರಿ ಅಣ್ಣ ಇವು? ಎಂಟು ತಿಂಗಳು ಮರಿ ನೋಡ್ರಿ. ಹದಿಮೂರು ಸಾವಿರ ಹೇಳ್ತಾರೆ ಎಂಟು ತಿಂಗಳು ಮರಿ. ಕೊಂಬಿದಾವೆ, ಲೆಂತ್ ಇದಾವೆ, ಚೆನ್ನಾಗಿದಾವೆ ನೋಡ್ರಿ. ಕೆಂಗೂರಿ ಇದಾವೆ ಪಾವಗಡ ಸಂತೆಯಲ್ಲಿ, ಕೆಂಗೂರಿನೂ ಸಿಗ್ತಾವೆ, ಚೆನ್ನಾಗಿದಾವೆ ಕೆಂಗೂರಿ. ಅಣ್ಣ ನಿಮ್ಮವ ಅಣ್ಣ? ನಿಮ್ಮವ? ಕನ್ನಡ ರಾಲೇದ?
ಏನ್ ಸರ್ ನಿಮ್ದು?
ನಿಮ್ಮವ?
అమ్మేవేవి రేటా ఇరవై ఐదు చెప్పిన జత.
ಏನ್ ರೇಟ್ ಏಮ್ ಎಂತ? ಹಾ, ಕನ್ನಡ ರಾಲೇದ?
ಹನ್ನೆರಡುವರೆ ಹಂಗೆ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಿದಾರ ಅಂತ ನೋಡ್ರಿ ಕೆಂಗೂರಿ.
ಹಾ, ಒಂದೊಂದು. ಹ್ಮ್.
ఇరవై ఉన్నాయి.
ಇದು ಎಲ್ಲ ಪಟ್ಲಿ ಅಂತ ಕೇಳೋಣ, ಎಲ್ಲ ಪಟ್ಲಿ ಅಂತೆ.
ಹಾ, ಪಟ್ಲಿ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗಿದಾವೆ ಮರಿಗಳು, ಲೆಂತ್ ಇದಾವೆ.
ಜೊತೆ ಇಪ್ಪತ್ತೈದು ಸಾವಿರ.
ಜೊತೆ ಇಪ್ಪತ್ತೈದು ಸಾವಿರ.
ಹ್ಮ್.
ಚೆನ್ನಾಗಿದಾವ ಮರಿ. ಸಾಕರಿಗೆ, ಫಾರಮ್ನ ಸಾಕರಿಗೆ ಚೆನ್ನಾಗಿದಾವ ಮರಿ. ಆಂಧ್ರ ಅವ್ರದ್ದು, ಆಂಧ್ರ.
ಆಂಧ್ರ ಅనంతపురం డిస్టిక్.
ಹಾ, ಅನಂತಪುರಂ ಡಿಸ್ಟಿಕ್ ನೋಡ್ರಿ ಇವ್ರೇ.
ಅನಂತಪುರ. ಆತ್ಮಕೂರು.
ಆ
ఆత్మకు
ಒಂದ್ ವಾರದಾಗ ಯಾವ್ಯಾವ ಫಾರಮಿಗೆ ಹೋಗ್ತಾರೆ ಅನ್ನೋಕೆ ಏನಣ್ಣ?
ಸಿಂಧನೂರು.
ಸಿನ್ನೂರು,
ఇది కుంకనహల్లి.
ಕುಂಕುನಪಾಳ್ಯ.
ಕುಂಕುಮಪಾಳ್ಯ. ಹ್ಞೂ, మేము ಅವೆಲ್ಲ ಹೋಗ್ತೀವಿ ನಾವು.
ಹಾ ಅಣ್ಣ ಎಲ್ಲ ಪಟ್ಲಿ ಮರಿ ಅಣ್ಣ ಇರೋವು.
ಹಾ, ಎಲ್ಲ ಪಟ್ಟ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಎಂಟೂವರೆ ಹೇಳಿ.
ಎಂಟೂವರೆ ಸಾವಿರ ಒಂದ್ ಹೇಳ್ತಿದ್ದೀರಾ ನೋಡ್ರಿ. ಎಂಟೂವರೆ ಸಾವಿರ ಒಂದು. ಎಲ್ಲ ಪಟ್ಲಿ ಮರಿ ಅಂತ ಇರೋದು. ವೈಟು ಕೆಂಗ ಮಿಕ್ಸ್ ಇದಾವೆ, ಬ್ಲಾಕ್ ಅಂಡ್ ವೈಟ್ ಮಿಕ್ಸ್ ಇದಾವೆ ನೋಡ್ರಿ. ಈ ಕಡೆ ನಮ್ ದುರ್ಗ ಟೈಪ್ ಮರಿನೂ ಮಿಕ್ಸ್ ಬಂದಿದೆ ಅಣ್ಣ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಇದು ಅನಂತಪುರ, ಇದು ದುರ್ಗ.
ಹಾ, ಅನಂತಪುರನೂ ಹೋಗ್ತೀರಾ?
ಹಾ, ದುರ್ಗ.
ಅನಂತಪುರ ಯಾ
ನಮ್ದು ಕಲ್ಯಾಣ.
ನಿಮ್ ಕಲ್ಯಾಣ ದುರ್ಗ. ಅನಂತಪುರ ಯಾವತ್ ಮಾರ್ಕೆಟ್?
ಹಾ,
ಅನಂತಪುರ ಯಾವತ್ ಮಾರ್ಕೆಟ್?
ಶನಿವಾರ.
ಶನಿವಾರ ನೋಡ್ರಿ. ನಮ್ ದುರ್ಗ, ದುರ್ಗದ ಮರಿಗಳೆಲ್ಲ ಸೇಮ್ ಸೇಮ್ ಮರಿ ದುರ್ಗ. ದುರ್ಗದಾಗ ಏನ್ ನಮ್ ಚಳ್ಳಕೆರೆ ಕಡೆ, ಪರಶುರಾಂಪುರ ಕಡೆಯಿಂದ ತರ್ದಾರ ಅವೇ. ಅಣ್ಣ ಯಾರೋ ನಿಮ್ಮ ಅಣ್ಣ? ಅಣ್ಣ ಯಾವ ಊರು ಅಣ್ಣ ನಿಮ್ದು?
ನಮ್ದು ಇದು ಚಳ್ಳಕೆರೆ ಏನು ಗೊತ್ತು ಚಳ್ಳಕೆರೆ.
ಹಾ, ಇವರು ಅವ್ರೆ ಚಲ್ ಚಳ್ಳಕೆರೆನಲ್ಲಿ. ಅಣ್ಣ ದುರ್ಗಕ್ಕೂ ಬರ್ತೀರಲ್ಲ? ಹಾ, ಗುರುವಾರ ದುರ್ಗಕ್ಕೆ ಬರ್ತಾರೆ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಗುರುವಾರ ಬಂದು ಬಂದಿದ್ವಿ ಸರ್ ಗುರುವಾರ.
ಹಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಸರ್ ನಾವು ಇವು ಇವಾಗ ಎರಡು ಐಟಮ್ ಇದೆ.
ಹೆಣ್ಣು ಇದಾವ? ಹೆಣ್ಣು
ಅಲ್ಲ, ಇದರಲ್ಲೇ ಇದಾವೆ.
ಎರಡು ಐಟಮ್ ಇದಾವೆ.
ಓ, ಇದ್ರಲ್ಲೇ ಎರಡು ಐಟಮ್ ಅಲ್ಲೇ ಪಟ್ಲಿ ಇರೋದು.
ಹಾಂ, ಅವು ಹದಿನೈದು ಸಾವಿರದವು ಒಂದು ನಾಲ್ಕೈದು.
ಹದಿನೇಳು ಸಾವಿರದ ಒಂದ್ ನಾಲ್ಕು.
ಹಾಂ, ಹನ್ನೊಂದುವರೆ ಸಾವಿರ.
ಹಾ
నిలవల్ల
ಹಾ, ಇನ್ನಿದ್ದಾವೆಲ್ಲ ಹನ್ನೊಂದು ಸಾವಿರದವು.
ನಲವತ್ತು ಮರಿ.
ಫಾರಮ್ನ ಸಾಕರಿಗೂ ಇವು ನಮ್ಮ ಧ್ರುವದ ಕಡೆ ಸೈಡ್ ನಾವು ಮರಿ ಚೆನ್ನಾಗಿದಾವೆ, ಸಾಕರಿಗೆ ಚೆನ್ನಾಗಿದಾವೆ ನೋಡ್ರಿ. ಲೆಂತ್ ಇದೆ. ಒಂದ್ ಒಂದೊಂದ್ ಕಡೆ ನಮ್ಮ ಬ್ಲಾಕ್ ಜಾಸ್ತಿ ಲೆಂತ್ ಬರಲ್ಲ, ಆದ್ರೂ ಇದು ಲೆಂತ್ ಇದೆ. ಕೊಂಬ್ ನೋಡ್ರಿ ಹೆಂಗಿದೆ, ಚೆನ್ನಾಗಿದೆ. ಫಾರಮ್ನ ಸ್ಟಾರ್ಟಿಂಗ್ ನಾನು ಫಾರಂ ಮಾಡ್ತಿದ್ದೀನಪ್ಪ ಅನ್ನೋರು, ನಾನು ನಾಟಿ ಕುರಿ ಸಾಕ್ತೀನಿ ಅನ್ನೋರು ತಗೊಂಡೋಗ್ಬೋದು. ಹೆದರಿಕೆ ಇರಲ್ಲ, ಹೆದರಿಕೆ ಇಲ್ದಂಗ್ ಸಾಕ್ಬೋದು. ಸಾಕಕ್ ಚೆನ್ನಾಗಿದೆ.
ಇವೆಲ್ಲ ಈಡ ಈಡ ಮಾಡ್ಕೊಂಡು ಹೋಗ್ತಾರೆ.
ಹಾ, ಹಾಕ್ತೀನಲ್ಲ, ವಾರ ವಾರ ಹಾಕ್ತೀನಲ್ಲ. ಹೋದ ವಾರ ಎರಡು ವಾರ ಗುರುವಾರದ ಹಾಕಿದೀನಲ್ಲ ಧ್ರುವ ಮಾರ್ಕೆಟ್.
కాదు కాదు, ఏరుకున్నావు. ఏరుకునే కానీ సీలు ఉన్నాయా? నాకు ఎట్టున్నాయా?
లేవు. చూడండి,
తొమ్మోడు ఉంటుందా? తొమ్మోడు ఏదో చూడన్నా.
ವ್ಯಾಪಾರ ಆಗ್ತಾ ಐತೆ, ಹೇಳದಾರೇನ ರೇಟು.
పదకొండు అర్ధ పదకొండు అడుగు అదిగల అది లోపల చెప్తాను ఆడుకోమన్నా.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ఇవా ఐదు ఆడుతున్నాడు.
ಹಾ,
పదకొండు పది లోపల.
ಇದು ಲೇಬಲ್. ಕನ್ನಡ ರಾಲೇದ ಅಣ್ಣ?
పర్వాలా.
ಕನ್ನಡ ಬರಲ್ಲ ಅಂತೆ.
ఆంధ్ర
ಆಂಧ್ರ.
ఆంధ్ర.
ಹನ್ನೊಂದುವರೆ.
ಹನ್ನೊಂದುವರೆ ಸಾವಿರ ಹೇಳ್ತಿದಾರೆ ಒಂದು.
ಆ ಒಂದು ಹನ್ನೊಂದುವರೆ.
ಹನ್ನೊಂದು ಹನ್ನೊಂದುವರೆ.
నేను ಹತ್ತು ಒಳಗ.
ಹಾ, ಇವ್ರು ಹತ್ತು ಹತ್ತು ಕೇಳ್ತಿದಾರೆ, ಅವ್ರು ಹನ್ನೊಂದು ಹೇಳ್ತಿದಾರೆ. ಪಾರ್ಟಿ ಚೆನ್ನಾಗಿದಾವ ಮರಿ. ಫಾರಮ್ನ ಸಾಕರಿಗೂ ಚೆನ್ನಾಗಿದಾವೆ. ನಾನ್ ಜಾಸ್ತಿ ಮಾಡಿದ್ರೆ ಫಾರಮ್ನ ಸಾಕರಿಗೆ ಮಾಡೋದು.
ನೋಟ ನೋಟ
నువ్వు అడిగే లెక్కాచారంగా అడుగు.
ಏನಣ್ಣ ರೇಟು? ಏನ್ ರೇಟು?
పదిన్నర పదిన్నర.
ಪದಿನಾರ. ಕನ್ನಡ ರಾಲೇದ? ಪದಿನಾರ. ಇಂಗ್ಲೀಷ್ನ ಪದಿನಾರ ಅಂಟೆ
దసరా పాన్స్ దసరా పాన్స్.
ಸ್ವಲ್ಪ ಚೆನ್ನಾಗಿದೆ ಮರಿಗಳು ನೋಡ್ರಿ. ಪದಿನಾರ ಅಂತೆ. ನನಗೆ ತೆಲುಗು ಬರಲ್ಲ, ಅಣ್ಣರಿಗೆ ಕನ್ನಡ ಬರಲ್ಲ, ನೀವೇ ಅರ್ಥ ಮಾಡ್ಕೋಬೇಕಷ್ಟೇ. ಚೆನ್ನಾಗಿದೆ ಅವ್ರು. ವೈಟ್ ಅಂಡ್ ಬ್ಲಾಕ್ ಒಂದ್ ಕೆಂಗಿರೆ ಇದಾವೆ ನೋಡ್ರಿ. ಹಾ, Chandravalli Express, ಚಿತ್ರದುರ್ಗ ರೀ. ನಿಮ್ಮವಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಹಾ, ಏಳು ಸಾವಿರದ ಮುನ್ನೂರು. ಅಣ್ಣ ಏನ್ ರೇಟ್ ಅಣ್ಣ ಮರಿ?
తల వచ్చి ఏడు వేలు చెప్తాను.
ಚಲುವತಿ. ಕನ್ನಡ ರಾಲೇದಾ? ಏನ್ ರೇಟ್ ಅಣ್ಣ?
తెలుగే తెలుగే
ತೆಲುಗೆ.
కన్నడ కలవు.
ಹಾ, చెప్పు ರೇಟ್ చెప్పು.
కన్నడ.
ಏನಣ್ಣ ರೇಟು?
ಇವು ಹದಿಮೂರು ಸಾವಿರ ಹೇಳ್ತಾರೆ.
ಹದ್ಮೂರ್ ಸಾವಿರ ಹೇಳ್ತಿದ್ದಾರೆ, ನೀವು ಕೇಳ್ತಿದ್ದೀರಾ?
ಇಲ್ಲ ಇಲ್ಲ.
ಹಾ, ಹದ್ಮೂರ್ ಸಾವಿರ ಹೇಳ್ತಿದಾರ ಅಂತ ನೋಡ್ರಿ ಇವ್ ಮರಿ. ಬಟ್ ಅವ್ರಿಗೆ ತೆಲುಗು ಬರೋದು, ನನಗೆ ಅವ್ರಿಗೆ ಕನ್ನಡ ಬರಲ್ಲ, ನನಗೆ ತೆಲುಗು ಬರಲ್ಲ.
ನೋಡ್ರಿ, ಎಲ್ಲ ಆಂಧ್ರದಿಂದಾನೇ ಬರೋದ್ ಜಾಸ್ತಿ, ಎಲ್ಲ ಆಂಧ್ರದಿಂದಾನೇ. ವೈಟ್ ಅಂಡ್ ಬ್ಲಾಕ್, ಕೆಂದ್ ಗುರಿ ಎಲ್ಲ ನೋಡ್ರಿ, ಎಲ್ಲ ಎಲ್ಲ ಚೆನ್ನಾಗಿದೆ. ಹೇಳ್ತಿರ್ತಾರ, ಅಯ್ಯೋ ನಾವು ಮಾರ್ಕೆಟಿಗೆ ಹೋದ್ವಿ, ಒಬ್ಬೊಬ್ರು ಮೋಸ ಹೋದ್ವಿ ಮೋಸ ಹೋದ್ವಿ ಅಂತಾರೆ. ಹೆಂಗ್ ಮೋಸ ಹೋಗ್ತೀರಾ? ನಾವು ಆಯ್ಕೆ ಮಾಡ್ಕೊಳೋದ್ರಾಗಿರುತ್ತೆ. ಚೆನ್ನಾಗಿದಾವ ಮರಿಗಳು. ಅಣ್ಣ ಕನ್ನಡ ಹೊಸ್ತಾನ? ಕನ್ನಡ ರಾಲೇದ? ನೋಡ್ರಿ ಮರಿ ಮರಿ ಬಹಳ ಚೆನ್ನಾಗಿದಾವ. ಇವು ಅಷ್ಟೇ, ಇವು ಚೆನ್ನಾಗಿದಾವ ಮರಿ. ಅಣ್ಣ ಕನ್ನಡ ಬರುತ್ತಾ? ಬರಲ್ಲ. ಏನಣ್ಣ ರೇಟು? ರೇಟ್ ಎಂತ?
అన్న తొమ్మిది చెప్తాను.
ತೊಂಬೈ ತೊಂಬಿದಿ ನೋಡ್ರಿ, ತೊಂಬಿದಿ ಹೇಳ್ತಾರಂತೆ. ನನಗೆ ಕನ್ನಡ ಬರೋದು, ತೆಲುಗು ಬರಲ್ಲ, ನೀವೇ ಅರ್ಥ ಮಾಡ್ಕೋಬೇಕಷ್ಟೇ. ಬರ ವಾರ ಬರ್ತೀರಾ?
కన్నడ రాదు నాకే.
ಹಾ, ಅವರಿಗೂ ಕನ್ನಡ ಬರಲ್ಲ ಅಂತೆ.
యాభై వేలు.
ನೋಡ್ರಿ ಬಹಳ ಚೆನ್ನಾಗಿದೆ, ವೈಟ್ ಅಂಡ್ ಬ್ಲಾಕ್. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ರೇಟ್ ಎಂತ?
ఇరవై మూడున్నర ఇరవై మూడున్నర
ರೇಟ್ అంట చెప్పు.
ಹಾ, ఇరవై మూడున్నర.
ఇరవై మూడున్నర.
ಏನ್ ಕನ್ನಡ ರಾಲೇದಾ? ಚೆನ್ನಾಗಿದೆ, ಬ್ಲಾಕ್ ಅಂಡ್ ವೈಟ್. ಅದೇ ತೊಂದರೆ ರೀ ಜಾಸ್ತಿ, ನನಗೆ ತೆಲುಗು ಬರಲ್ಲ, ಇಲ್ಲಿ ತೆಲುಗು ಅವರಿಗೆ ಕನ್ನಡ ಬರಲ್ಲ, ನನಗೆ ತೆಲುಗು ಬರಲ್ಲ. ಹಂಗಾಗಿ ಹಂಗಾಗಿ ನಾನು ಜಾಸ್ತಿ ಪಾವಗಡ ಮಾರ್ಕೆಟ್ ಬರಲ್ಲ.
చూడు నువ్వు ఆవిడకేం తక్కువ ఆవిడ.
ಏನಣ್ಣ ರೇಟ್ ಎಷ್ಟಣ್ಣ? ಏನ್ ರೇಟ್ ಹೇಳ್ತಿದ್ದೀರಣ್ಣ? ಏನ್ ರೇಟ್ ಹೇಳ್ತಿದಾರಣ್ಣ?
ಹನ್ನೊಂದು ಸಾವಿರಕ್ಕೆ.
ಹನ್ನೊಂದು ಸಾವಿರ ಹೇಳ್ತಿದಾರೆ ನೋಡ್ರಿ, ಹನ್ನೊಂದು ಸಾವಿರ ಹೇಳ್ತಿದಾರ.